ಮೊದಲೆಲ್ಲ ಹುಟ್ಟು ನಿಶ್ಚಿತ, ಸಾವು ಖಚಿತ, ಮತ್ತು ಸಾವು ಅನಿಶ್ಚಿತ ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಆದರೆ ಇವಾಗ ಅನಿಸುತ್ತೆ ಮನುಷ್ಯ ತನ್ನ ಸಾವನ್ನ ತಾನೇ ತಂದ್ಕೊಳ್ತಾ ಇದ್ದಾನೆ ಅಂತ. ಹೋದ ವಾರ ತಾನೇ ಶೆಫಾಲಿ ಜರಿವಾಲಾ ಅವರು ಹೃದಯಾಘಾತದಿಂದ ನಿಧನರಾದರು ಅನ್ನೋ ಸುದ್ದಿ ಕೇಳಿದ್ವಿ. ಈ ಶೆಫಾಲಿ ಜರಿವಾಲಾ ಯಾರಪ್ಪ ಅಂತ ಅಂದರೆ, ತೊಂದರೆ ಇಲ್ಲ ಪಂಕಜ ಅನ್ನೋ ಸಾಂಗ್ ನೀವೆಲ್ಲ ನೋಡಿರಲೇಬಹುದು, ಅದರಲ್ಲಿ ನಟಿಸಿರ್ತಕ್ಕಂಥ ಹೀರೋಯಿನ್ ಅವರು. ಇವರು ಹೃದಯಾಘಾತದಿಂದ ನಿಧನರಾದರು ಅಂತ ನಾವು ಕೇಳ್ಪಟ್ಟಿದ್ವಿ. ಆದರೆ ಅವರ ಮರಣೋತ್ತರ ಪರೀಕ್ಷೆ ನಂತರ ತಿಳಿದು ಬಂದಿರೋದು ಏನು ಅಂತ ಅಂದರೆ, ಅವರು ತಮ್ಮ ಬ್ಯೂಟಿಯನ್ನು ಕಾಪಾಡ್ಕೊಳ್ಲಿಕ್ಕೋಸ್ಕರ ತಾಣ್ತಿದ್ದಂಥ ಟ್ರೀಟ್ಮೆಂಟಿಂದ ಅವರಿಗೆ ಈ ಸಾವು ಸಂಭವಿಸಿದೆ ಅಂತ ಗೊತ್ತಾಗಿದೆ. ಅಂದರೆ anti ageing drug injection, gluten ಮತ್ತು ವಿಟಮಿನ್ ಸಿ ಟ್ಯಾಬ್ಲೆಟ್ಸನ್ನು ಅವರು ನಿರಂತರವಾಗಿ ತಗೊಳ್ತಾ ಇದ್ರಂತೆ ಈಗ ಆರು ವರ್ಷದಿಂದ. ಅವುಗಳೇ ಅವರ ಸಾವಿಗೆ ಕಾರಣವಾಯಿತು ಅಂತ ಮಾಹಿತಿ ಸಿಕ್ಕಿದೆ. ಹೇಗೆ ಅಂತ ಅಂದರೆ, ಅವರು ಶುಕ್ರವಾರ ಸತ್ಯನಾರಾಯಣ ವ್ರತಕ್ಕೋಸ್ಕರ ಉಪವಾಸ ಇದ್ರಂತೆ. ಈ ಉಪವಾಸದ ಸಮಯದಲ್ಲಿ ಅವರು ಅವುಗಳನ್ನು ತಾಂಡಿದ್ರಿಂದ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೆಚ್ಚಾಗಿ ಲೋ ಬಿ ಪಿ ಆಗಿಬಿಟ್ಟು ಅವ್ರಿಗೆ ಹೃದಯಾಘಾತ ಆಗಿದೆ ಅನ್ನೋ ವಿಷಯ ತಿಳಿದು ಬಂದಿದೆ. ಅದೇನೇ ಇರಲಿ, ಮನುಷ್ಯ ತನ್ನ ಸಾವನ್ನು ತಾನೇ ತಂದ್ಕೊಳ್ತಾ ಇದ್ದಾನೆ ಅನ್ನೋದಂತೂ ಖಚಿತ. ಯಾಕೆಂತಂದರೆ ಎಷ್ಟು ಬೇಗ ಖ್ಯಾತಿಯನ್ನು ಪಡಿತಾನೋ, ಆ ಖ್ಯಾತಿಯನ್ನು ಉಳಿಸ್ಕೊಳೋಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡ್ತಾನೋ ಆ ಪ್ರಯತ್ನಗಳೇ ಅವನ ಕೊನೆ ಅಥವಾ ಅಂತ್ಯಕ್ಕೆ ಕಾರಣವಾಗುತ್ತೆ.